Hello everyone, welcome to
ಎಲ್ರಿಗೂ ನಮಸ್ಕಾರ. GreenNClean YouTube ಚಾನೆಲ್ಗೆ ಸುಸ್ವಾಗತ.
here we talk a lot.
ಇಲ್ಲಿ EVsಗಳ ಬಗ್ಗೆ ಮಾತುಕತೆ ನಡೆಯುತ್ತೆ.
I decided to make this channel
ಇತ್ತೀಚೆಗೆ EVsಗಳ ಬಗ್ಗೆ ತುಂಬ ಮಾತುಕತೆ, discussion ಮತ್ತು ರಿಪೋರ್ಟ್ಸ್ಗಳು ಬರ್ತಾನೇ ಇವೆ.
a lot of things said and written.
ಆದ್ದರಿಂದ ಇದ್ರ ಬಗ್ಗೆ ಒಂದು ಚಾನೆಲ್ ಮಾಡೋಣ ಅಂತ ನನಗನ್ನಿಸ್ತು.
So this channel,
ಈ ಚಾನೆಲ್ ನಿಮಗೆ EVsಗಳ ಬಗ್ಗೆ ಸರಿಯಾದ ಮಾಹಿತಿ ಕೊಡಲು ಮುಂದಾಗುತ್ತದೆ.
my name is Vittal and
ನನ್ನ ಹೆಸರು ವಿಠಲ್, ನಾನೊಬ್ಬ EV owner.
I'm making
ನಾನು ಈ ಎಪಿಸೋಡನ್ನು ನನ್ನ EVಯಲ್ಲಿ ಕೂತ್ಕೊಂಡೇ ಮಾಡ್ತಾ ಇದ್ದೀನಿ.
my EV. Now in this episode, I
ಈ ಎಪಿಸೋಡ್ನಲ್ಲಿ ನಾನು ಯಾಕೆ EV car ತಗೊಂಡೆ, ಯಾವ ಸಂದರ್ಭದಲ್ಲಿ ಇದನ್ನು ತಗೋಬೇಕಾಯಿತು ಅಂತ ಹೇಳೋದನ್ನು ಇಷ್ಟಪಡ್ತೀನಿ.
my choice, why did I an EV car, right? So before that, look at wall.
ಎಲ್ಲಕ್ಕಿಂತ ಮುಂಚೆ ಸ್ವಲ್ಪ ಈ ಗೋಡೆಯನ್ನು ನೋಡಿ. ಇದರಲ್ಲಿ ನಿಮಗೆ ಬಿಳಿ ಗೋಡೆ ಕಾಣಿಸ್ತದೆ ಮತ್ತು ಒಂದು ಕಡೆ ಒಂದು ಕಪ್ಪು patch ಥರ ಕಾಣಿಸುತ್ತೆ.
So you would see patch of underneath. I will come to that.
ಇದ್ರ ಬಗ್ಗೆ ಸ್ವಲ್ಪ ಹೊತ್ತಿನ ನಂತರ ಹೇಳ್ತೀನಿ.
Before owning an EV, I have been
ಎಲ್ಲರಂತೆ ನಾನು ಕೂಡ EV car ತಗೊಳ್ಳೋ ಮುಂಚೆ ಐಸ್ ಕಾರ್ಗಳನ್ನೇ ಓಡಿಸ್ತಾ ಇದ್ದೆ, ಇಂಟರ್ನಲ್ ಕಂಬಷನ್ ಇಂಜಿನ್ಸ್.
internal combustion engines,
ನನ್ನ ಹತ್ರ 2 ಡೀಸೆಲ್ ಗಾಡಿಗಳಿದ್ವು, ಮತ್ತು ಅದಕ್ಕಿಂತ ಮುಂಚೆ ಪೆಟ್ರೋಲ್ ಗಾಡಿಗಳಿದ್ವು.
diesel engines, and a lot of petrol engines.
ನನಗೆ 25 ವರ್ಷಕ್ಕಿಂತ ಜಾಸ್ತಿ ಕಾರ್ ಓನರ್ಶಿಪ್ ಎಕ್ಸ್ಪೀರಿಯನ್ಸ್ ಇದೆ. ಸೊ ಆಲ್ಮೋಸ್ಟ್ 25 ವರ್ಷ ನಾನು ಐಸ್ ಗಾಡಿಗಳನ್ನೇ ಓಡಿಸಿದ್ದೀನಿ.
So for that long now, right?
ಈ ಕಾರ್ ತಗೊಳ್ಳೋ ಮುಂಚೆ ನನ್ನ ಹತ್ರ ಡೀಸೆಲ್ ಕಾರ್ ಇತ್ತು. ಅದು ಯಾವ ಮೇಕು ಬ್ರ್ಯಾಂಡು ಎಲ್ಲ ಈ ಎಪಿಸೋಡ್ಗೆ ಇಂಪಾರ್ಟೆಂಟ್ ಅಲ್ಲ.
I don't want to and brand and all that. So it's a diesel car, and just after
so ಹೊಸ ಕಾರ್ ತಗೊಂಡು 3 ತಿಂಗಳೊಳಗೆ ಒಂದು ಇಶ್ಯೂ ಬಂತು.
I got into an issue, a DPF issue.
ಅದು DPF issue.
You know,
DPF ಅಂದರೆ ಡೀಸೆಲ್ ಪಾರ್ಟಿಕ್ಯುಲೇಟ್ ಫಿಲ್ಟರ್. ಈ DPF error ಸಾಮಾನ್ಯವಾಗಿ ಡೀಸೆಲ್ ಕಾರಲ್ಲಿ ನೀವು ತುಂಬ ಸಮಯದ ತನಕ ಕಾರ್ ಓಡಿಸಿಲ್ಲ ಅಂದರೆ ಬರುತ್ತೆ, ಅಥವಾ ಹೈವೇನಲ್ಲಿ ಓಡಿಸಿಲ್ಲ ಅಂದರೆ ಬರುತ್ತೆ.
now it's you don't car long, right? So getting
so DPF warning ಬರೋದು ತುಂಬ ಕಾಮನ್. ಅದು ನಿಮಗೆ ಇಷ್ಟ ಇಷ್ಟ ಇಲ್ಲ ಆದರೂ ಬರುತ್ತೆ.
it's pretty normal if you are not using the
so diesel ಗಾಡಿಯನ್ನು ನೀವು ಜಾಸ್ತಿ ಓಡಿಸಿಲ್ಲ ಅಂದರೆ ಈ ಪ್ರಾಬ್ಲಮ್ ಬಂದೇ ಬರುತ್ತೆ.
driving long kilometers in it, right? So that's the
ಆದರೆ ನನಗೆ ಬಂದ ಈ DPF warning ಒಂದು ಸ್ವಲ್ಪ ವಿಚಿತ್ರವಾಗಿತ್ತು.
got strange one.
ಅದರಿಂದ ನಾನು ಕಾರನ್ನು ಶೋರೂಮ್ಗೆ ತಗೊಂಡೋದೆ.
It was then analyzed
so ಶೋರೂಮ್ನಲ್ಲಿ ಅವರು ಅನಾಲಿಸಿಸ್ ಮಾಡಿ complete DPF unit ಹೋಗಿದೆ ಅಂತ ಹೇಳಿದರು.
the entire catalytic converter, right?
ಅಂದರೆ ಪೂರ್ತಿ ಕ್ಯಾಟಲಿಟಿಕ್ ಕನ್ವರ್ಟರ್ ಮತ್ತು ಫ್ಯೂಯಲ್ ಪಂಪ್ ಎರಡೂ ಹೋಗ್ಬಿಟ್ಟಿದೆ ಅಂತ ಹೇಳಿಬಿಟ್ರು.
Both of them, and they showed me
ಶೋರೂಮ್ನವರು ಆ ಪಾರ್ಟನ್ನು ತೋರಿಸಿದ್ರು. ಇಡೀ ಒಳಗಡೆ ಕಪ್ಪು ಕಪ್ಪಾಗಿ ಹೊಗೆ ತುಂಬಿಕೊಂಡು ಹೋಗಿರೋ ಹಾಗಿತ್ತು.
black suit, right?
ಎರಡೂ ಪಾರ್ಟನ್ನು ವಾರಂಟಿ ಒಳಗಡೆ ರಿಪ್ಲೇಸ್ ಮಾಡಿ ಕೊಟ್ಟರು.
But
ಆದರೆ ನನಗೆ ಈ ಒಂದು ಯೂನಿಟ್ ಯಾಕೆ ಬೇಕು, DPF ಯಾಕೆ ಬೇಕು ಅಂತ ಒಂದು ಯೋಚನೆ ಬಿತ್ತು.
it made me think, so I had no idea about.
DPF filter ಬಗ್ಗೆ ನನಗೆ ಐಡಿಯಾನೇ ಇರಲಿಲ್ಲ.
I researched a little bit.
So ನಾನು DPF ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿದೆ ಮತ್ತು ಯಾಕೆ ಇದು ಬೇಕು ಅಂತ ತಿಳ್ಕೊಂಡೆ.
In Just quick sentences. If I were
ಸಿಂಪಲಾಗಿ ಹೇಳಬೇಕಂದ್ರೆ DPF ಅಥವಾ ಡೀಸೆಲ್ particulate filter ಒಂದು ಇಂಜಿನಿಂದ ಬರೋ ಈ ಎಕ್ಸಾಸ್ಟ್ನಿಂದ ಹಾನಿಕಾರಕ ಗ್ಯಾಸ್ಗಳನ್ನು ಅಬ್ಸಾರ್ಬ್ ಮಾಡಿ ಸ್ವಲ್ಪ ಪೊಲ್ಯೂಷನನ್ನು ಕಮ್ಮಿ ಮಾಡುತ್ತೆ.
diesel particulate filter where you particles exhaust so that there is not much of a problem.
ಆದರೆ ಈ ವಿಷಯ ನನಗೆ ಇನ್ನೂ ಸ್ವಲ್ಪ ಚಿಂತೆ ಮಾಡ್ತು.
That made me
ನಾನು ಇನ್ನೂ ಸ್ವಲ್ಪ ಇದ್ರ ಬಗ್ಗೆ ರಿಸರ್ಚ್ ಮಾಡ್ತಾ ಹೋದೆ.
what is happening. So when I
ಇದಾದಮೇಲೆ ನಾನು ತುಂಬ statistics, air quality, air pollution ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕಲೆಕ್ಟ್ ಮಾಡಿಕೊಂಡೆ.
about indexes, in our own country,
ನಮ್ಮದೇ ದೇಶ, ನಮ್ಮದೇ ಸಿಟೀಸಲ್ಲಿ ನೀವು ನೋಡೋಕ್ಕೋದ್ರೆ, ಫಾರ್ ಎಕ್ಸಾಂಪಲ್ ಡೆಲ್ಲಿ ನೋಡೋಕ್ಕೋದ್ರೆ ಅಲ್ಲಿ ತುಂಬಾ ಏರ್ pollution ಇದೆ, ಪ್ರತಿ ವರ್ಷ ನೀವು ನೋಡ್ತಾನೆ ಇರ್ತೀರಿ.
pollution, there is a lot of diesel cars,
ಆದರೆ ಈ ಪೊಲ್ಯೂಷನ್ಗೆ ಕಾರಣ ಡೀಸೆಲ್ ಕಾರ್ಸೋ ಅಥವಾ stubble ಬರ್ನಿಂಗೋ ಅಥವಾ Flights emit ಮಾಡುವ ಹೊಗೆನೋ ಏನು ಅಂತ ಇನ್ನೂ ಸರಿಯಾಗಿ ಒಂದು ಮಾಹಿತಿ ಇಲ್ಲ.
global flights. To be honest with you, I think some percentage of these air quality issues the
ಆದರೂ ಈ airborne diseases ಎಷ್ಟೆಲ್ಲ ಇವೆ ಅವನ್ನೆಲ್ಲ ಲೆಕ್ಕ ಹಾಕ್ತಾ ಹೋದರೆ ಅದರ ಮುಖ್ಯ ಕಾರಣ air pollution ಅನ್ನೋದು ತುಂಬ ಖಂಡಿತವಾಗಿಯೂ ನಮಗೆ ಸಿಗತ್ತೆ.
because of being of 10%, 20% one of the contributors. And when I looked at it, there
ನಾನು ಮುಖ್ಯವಾಗಿ ಲಂಗ್ ಕ್ಯಾನ್ಸರ್ ಬಗ್ಗೆ ಸ್ಟ್ಯಾಟಿಸ್ಟಿಕ್ಸ್ ನೋಡೋಕ್ಕೆ ಹೋದೆ.
lung cancer
ಆವಾಗ ಲಂಗ್ ಕ್ಯಾನ್ಸರ್ ಸಾಮಾನ್ಯವಾಗಿ ಸ್ಮೋಕರ್ಸಲ್ಲಿ ಬರುತ್ತೆ, ಬಟ್ ಒಂದು 22-25%ನಷ್ಟು ನಾನ್ ಸ್ಮೋಕರ್ಸ್ನಲ್ಲೂ ಲಂಗ್ ಕ್ಯಾನ್ಸರ್ ಬರುತ್ತೆ ಅಂತ ಗೊತ್ತಾಯಿತು.
who smoke a lot, are
so ನಾನ್ ಸ್ಮೋಕರ್ಸಲ್ಲಿ ಲಂಗ್ ಕ್ಯಾನ್ಸರ್ ಬರಬೇಕಂದ್ರೆ ಅದಕ್ಕೆ ಮುಖ್ಯ ಕಾರಣ ಉಸಿರಾಡೋ ಗಾಳಿ.
cancer
ಈ ಉಸಿರಾಡೋ ಗಾಳಿ ನೀವು ನೋಡ್ತಾ ಇರ್ತೀರಿ, ಕೆಲವೊಮ್ಮೆ ಅದು ಕಾಣುತ್ತೆ ಎಷ್ಟು ಕಲುಷಿತವಾಗಿದೆ ಅಂತ, but ಕೆಲವೊಮ್ಮೆ ಕಾಣದೇನೂ ಇರ್ಬೋದು ನೀವು ಯಾವ ಥರ ಎಷ್ಟು ಕೆಟ್ಟದಾಗಿರೋ ಗಾಳಿಯನ್ನು ಸೇವಿಸ್ತಾ ಇದ್ದೀರಿ ಅಂತ ಹೇಳ್ಕೊಂಡು.
kind of air particles that are all air good quality, as the day progresses, as year goes by and
ಇದೇ ಥರ ಜಾಸ್ತಿ ವೆಹಿಕಲ್ಸು, ಕಾರ್ಗಳು ರೋಡ್ ಮೇಲೆ ಓಡಾಡ್ತಾನೇ ಇದ್ದರೆ Pollution ಖಂಡಿತವಾಗಿಯೂ ಜಾಸ್ತಿನೇ ಆಗುತ್ತೆ, ಕಡಿಮೆ ಅಂತೂ ಆಗಲ್ಲ.
on the road. About 65,000 people die
ಪ್ರತಿ ವರ್ಷ 65,000 ಸಾವುಗಳಾಗುತ್ತೆ ಲಂಗ್ ಕ್ಯಾನ್ಸರ್ನಿಂದ, ಅದು cigarette smoke ಮಾಡ್ದೇನೆ.
smoking a cigarette, who are asthmatic.
Asthma ಇರೋರಿಗೆ ಇದಂತೂ ಇನ್ನೂ ದೊಡ್ಡ ಪ್ರಾಬ್ಲಮ್ ಆಗುತ್ತೆ.
Them and
so ನಾವು ಇದ್ರ ಬಗ್ಗೆ ಸ್ವಲ್ಪ ಈಗಲೇ ಯೋಚನೆ ಮಾಡದೆ ಹೋದರೆ ಮುಂದೆ ಇನ್ನೂ ದೊಡ್ಡ ಸಮಸ್ಯೆ ಆಗುತ್ತೆ.
that problem. So
ಇದನ್ನೆಲ್ಲ ನೋಡಿದಾಗ ನನಗೆ ಅನಿಸ್ತು, ನಾನು ಕಮ್ಯೂಟ್ ಮಾಡುವಾಗ, ನಾನು ಕಾರ್ ಓಡಿಸುವಾಗ pollution ಆಗಬಾರ್ದು.
a lot of every day,
ನಾನೇನು ಜಾಸ್ತಿ ಕಿಲೋಮೀಟರ್ಸ್ ಓಡಿಸಲ್ಲ ಕಾರು, ಆದರೂ ಯಾವಾಗ ಕಾರ್ ಓಡಿಸ್ತೀನಿ ಆವಾಗ ಪೊಲ್ಯೂಷನ್ಸ್ ಮಾಡಬಾರ್ದು ನಾನು ಅಂತ ಒಂದು ಅನಿಸ್ತು ನನಗೆ.
whatever I'm So coming back to this wall, right? So this wall is
ಸರಿ, ಈಗ ಈ ಗೋಡೆ ಬಗ್ಗೆ ಮಾತಾಡೋಣ. ಈ ಗೋಡೆ ನನ್ನ ಪಾರ್ಕಿಂಗ್ ಗ್ಯಾರಾಜ್ನಲ್ಲಿರುವ ಗೋಡೆ.
black.
ಈಗ ಈ ಗೋಡೆಯಲ್ಲಿರುವ ಈ ಕಪ್ಪು ಕಲೆ ಬಗ್ಗೆ ಮಾತಾಡೋಣ. ಈ ಗೋಡೆ ನನ್ನ ಹಿಂದ್ಗಡೆ ಇದೆ.
Every day I car to wall
ನಾನು ಪ್ರತಿದಿನ ಕಾರ್ ಪಾರ್ಕ್ ಮಾಡುವಾಗ ಈ ಗೋಡೆಯ ಅಗೇನ್ಸ್ಟ್ ಪಾರ್ಕ್ ಮಾಡ್ತೀನಿ.
and I park behind
so ನಾನು ಪ್ರತಿದಿನ ಗಾಡಿನ ರಿವರ್ಸ್ ಮಾಡಿ ಪಾರ್ಕ್ ಮಾಡ್ತೀನಿ.
4 5 seconds
so reverse ಮಾಡಿ ಪಾರ್ಕ್ ಮಾಡುವಾಗ ಈ ಗೋಡೆಯ ಅಗೇನ್ಸ್ಟ್ ಒಂದು 5-10 second ಇರ್ಬೋದು ಕಾರು.
in the morning when I start the engine,
ಆಮೇಲೆ ಬೆಳಿಗ್ಗೆ ಹೊತ್ತು ಮತ್ತೆ ಕಾರ್ ಸ್ಟಾರ್ಟ್ ಮಾಡುವಾಗ ಮತ್ತೆ ಒಂದು 5-10 ಸೆಕೆಂಡ್.
4 5 seconds.
ಸೊ ಪ್ರತಿದಿನ ಒಂದು 10ರಿಂದ 20 ಸೆಕೆಂಡು ಈ ಗೋಡೆಯ ಅಗೇನ್ಸ್ಟ್ ನನ್ನ ಎಕ್ಸಾಸ್ಟ್ ಯಾವಾಗಲೂ ಇರುತ್ತೆ.
So just 4 I past couple of always maybe 2-3 years back, and in the
ಈ ಗೋಡೆ ಸುಮಾರು 3 ವರ್ಷ ಹಿಂದೆ ಪೇಂಟ್ ಆಗಿದ್ದಿರ್ಬೋದು. ಸೊ ಕಳೆದ 3 ವರ್ಷದಲ್ಲಿ ಪ್ರತಿದಿನ ಒಂದು 5-10 ಸೆಕೆಂಡ್ನ ಎಕ್ಸಾಸ್ಟ್ ಹೊಗೆಗಳಿಂದ ಈ ಗೋಡೆಯ ಮೇಲೆ ಇಷ್ಟೊಂದು ದೊಡ್ಡ ಕಪ್ಪು patch ಆಗಿದೆ ಅಂತ ನೀವು notice ಮಾಡ್ಬೋದು.
4-5 exhaust, place patch where exhaust. So one took out my car, I looked at it. I mean, it's the same time.
ಈ DPF issue ಶುರುವಾದ ಟೈಮಲ್ಲೇ ನಾನು ಈ ಕಪ್ಪು ಚುಕ್ಕೆಯನ್ನು ನೋಡಿದೆ.
Looked at that, and then I
so ನಾನು ಯೋಚನೆ ಮಾಡಿದೆ, ಕೇವಲ ದಿನಕ್ಕೆ ಒಂದು 4-5 ಸೆಕೆಂಡಿಗೆ ಇಷ್ಟೊಂದು, 2 ವರ್ಷದಲ್ಲಿ ಇಷ್ಟೊಂದು ದೊಡ್ಡ ಕಪ್ಪು ಚುಕ್ಕೆ ಇಲ್ಲಿ ಆದರೆ,
4-5 seconds exhaust black patch.
ನೀವು ರಸ್ತೆಯಲ್ಲಿ ಇಷ್ಟೊಂದು ಕಾರುಗಳು ಹೋಗುವಾಗ ಎಷ್ಟೊಂದು pollution ಅನುಭವಿಸ್ತೀವಿ ನಾವು ಅಂತ ನಿಮಗೆ ಗೊತ್ತಾಗಬೇಕು.
Imagine so many cars on the road. So every day I drive through the traffic. So I live in Bangalore, so the traffic is
ಅದು ಬೆಂಗಳೂರು ಟ್ರಾಫಿಕ್ ಎಲ್ರಿಗೂ ಗೊತ್ತೇ ಇದೆ. ಸೊ ಆ ಟ್ರಾಫಿಕ್ನಲ್ಲಿ ಹೋಗುವಾಗ ನೀವು ಎಷ್ಟು pollution ಅನುಭವಿಸ್ತೀರಿ ಅಂತ ಇಮ್ಯಾಜಿನ್ ಮಾಡ್ಬೋದು ಈಗ.
I think how quantity of air we may be inhaling while we go through this traffic, right? So that
so ಇದನ್ನೆಲ್ಲ ನೋಡಿದಾಗ ನನಗೆ ಇದ್ರ ಬಗ್ಗೆ ಏನಾದರೂ ಮಾಡಬೇಕು ಅಂತ ಅನಿಸ್ತು.
I should do something.
so ನಾನು ಆ ಹೊಸ ಕಾರನ್ನ 6 ತಿಂಗಳ ಒಳಗಡೆನೇ sale ಮಾಡಿಬಿಟ್ಟೆ.
That car with other things running in that car
of course ಆ ಕಾರನ್ನು ನಾನು ಯಾರೋ ಒಬ್ಬರಿಗೆ ಸೇಲ್ ಮಾಡಿದ್ದೆ. ಈಗ ಅವರು ಆ ಕಾರನ್ನ ಓಡಿಸಿ ಗಾಳಿನ ಪೊಲ್ಯೂಟ್ ಮಾಡ್ತಾ ಇದ್ದಾರೆ.
as well. So I sold that car.
ಬಟ್ ಒಮ್ಮೆ ಆ ಕಾರು ಫ್ಯಾಕ್ಟ್ರಿಯಿಂದ ಹೊರಗೆ ಬಂತು ಅಂತ ಹೇಳಿದರೆ ಯಾರಾದರೂ ಅದನ್ನು ಓಡಿಸಿ pollute ಮಾಡ್ತಾನೆ ಇರ್ತಾರೆ.
I bought came to somebody else. So that somebody else is probably polluting the environment, but
ಇದ್ರ ಬಗ್ಗೆ ನನಗೆ ಸ್ವಲ್ಪ ಬೇಜಾರು ಇದ್ದಿದ್ದೆ. ಆದರೆ ಮುಂದಿನ ಕಾರು ತಗೊಳ್ಳುವಾಗ ಅದರಿಂದ ಪೊಲ್ಯೂಷನ್ ಆಗಬಾರ್ದು, ಆ ಕಾರಣದಿಂದ ನಾನು ಒಂದು EV ಕಾರ್ನ ನೋಡಬೇಕು ಅಂತ ಅಂದ್ಕೊಂಡೆ.
in control. Just I thought if I a new car should be clean, and that's when I started.
ನಾನೇನು EV fan ಆಗಿರಲಿಲ್ಲ.
I was not at all, so I used to think
ನಾನು ಕೂಡ ತುಂಬ ಜನರಂತೆ EV ಬಗ್ಗೆ ಹಲವಾರು ವಿಷಯಗಳನ್ನು ಕೇಳ್ಪಟ್ಟಿದ್ದೆ.
what made they are not actually
EVs ಕೂಡ ಪೊಲ್ಯೂಟ್ ಮಾಡುತ್ತೆ. EVsನ ಬ್ಯಾಟ್ರಿ ಪ್ರೊಡಕ್ಷನಲ್ಲಿ ಸುಮಾರು ಚೈಲ್ಡ್ ಲೇಬರ್ ಯೂಸ್ ಮಾಡ್ತಾರೆ.
they labor, and there is pollution while.
EVs ಬೆಂಕಿ ಹಿಡಿಯುತ್ತೆ, ಅದು ಇದು ಸುಮಾರೊಂದಷ್ಟು ವಿಷಯಗಳು EVsಗಳ ಬಗ್ಗೆ ಇದೆ.
So
ಇದ್ರ ಬಗ್ಗೆ ನಾನು ಒಂದು ಸಪ್ರೇಟ್ ಎಪಿಸೋಡ್ ಮಾಡಲಿದ್ದೇನೆ. ಈಗ ಆ discussion ಬೇಡ.
I'm going to do another video in the next
ಮುಂಬರುವ ಎಪಿಸೋಡ್ಗಳಲ್ಲಿ ಡೀಸೆಲ್ ಕಾರ್ ಎಷ್ಟು ಪೊಲ್ಯೂಟ್ ಮಾಡುತ್ತೆ, petrol car ಎಷ್ಟು ಪೊಲ್ಯೂಟ್ ಮಾಡುತ್ತೆ, EVs car ಎಷ್ಟು ಪೊಲ್ಯೂಟ್ ಮಾಡುತ್ತೆ, ಇದ್ರ ಬಗ್ಗೆ ಮಾತಾಡಲಿಕ್ಕಿದ್ದೇನೆ ಮುಂದೆ.
pollution caused by EVs. So that's for another day. Another Day. So I thought
ಮುಖ್ಯವಾಗಿ ಈ EVsಗಳಲ್ಲಿ ಟೈಲ್ ಪೈಪ್ ಇರಲ್ಲ.
tail pipe,
ಸೊ ಅದರಿಂದ ಟೈಲ್ ಪೈಪ್ ಎಮಿಷನ್ ಇರಲ್ಲ ಅನ್ನೋ ಒಂದು ಮುಖ್ಯ ವಿಷಯಕ್ಕೆ ನಾನು ಅದ್ರ ಕಡೆ ಹೋದೆ.
right? So there is no tail pipe.
ಮತ್ತು EVs ಬಗ್ಗೆ ಹೇಳೋದಾದರೆ, EVs ಕೆಳಗಡೆ ಬೆಂಕಿ ಇರಲ್ಲ.
There is no nothing that there is no
ಅಂದರೆ ನೀವು petrol ಗಾಡಿಯಲ್ಲಿ ಕಂಬಷನ್ cycle ಅಂತ ಇರುತ್ತೆ, ಅದರಲ್ಲಿ ಬೆಂಕಿ ಆವಾಗವಾಗ ಸ್ಪಾರ್ಕ್ ಪ್ಲಗ್ಗಿಂದ ಬರುತ್ತೆ.
so there is no fire engine, there is no like a petrol engine
so heat generate ಆಗುತ್ತೆ. ಇಂಥ ಹಲವಾರು ವಿಷಯಗಳು petrol ಗಾಡಿಯಲ್ಲಿದೆ, but EVs ಗಾಡಿಯಲ್ಲಿ ಇದೆಲ್ಲ ಇರೋದಿಲ್ಲ.
that happens in car. Not those
ಸೊ ಅದು ಸೇಫ್ ಅಂತ ಅಂದ್ಕೊಂಡೆ.
sparks and fires happening all the time. Right? So I researched a lot about,
so ನಾನು EVs ಬಗ್ಗೆ ತುಂಬ ರಿಸರ್ಚ್ ಮಾಡಿದೆ, ಯಾಕೆ ಜನರು EVಸನ್ನು ಇಷ್ಟಪಡಲ್ಲ ಅಂತ.
but as I
ಸ್ವಲ್ಪ ಮುಕ್ತ ಮನಸ್ಸಿನಿಂದ ನಾನು ಈ ಒಂದು EVs ಬಗ್ಗೆ research ಮಾಡಿದ್ದೆ.
kind of thought,
ಜಾಸ್ತಿ ಫ್ಯಾಕ್ಟ್ಸ್ಗಳು ಸಿಕ್ತು, ನಿಜವಾಗ್ಲೂ ಏನು EV ಅಂತ ಹೇಳ್ಕೊಂಡು.
that's when I sort of opened up my mind and decided to go for an EV.
so ಆವಾಗ ನಾನು ಈ ಒಂದು EV ಕಾರ್ನ ತೊಗೊಳಕ್ಕೆ ನಿರ್ಧಾರ ಮಾಡಿದೆ.
Currently, I own a BYD.
ನನ್ನ ಹತ್ರ ಇವಾಗ ಇರೋ ಗಾಡಿ BYD E6.
Again, I'll cover
ಈ ಗಾಡಿ ಬಗ್ಗೆ ನಾನು ಡೀಟೇಲ್ ಆಗಿ ಮುಂದೆ ಯಾವತ್ತಾದರೂ ಒಂದು episode ಮಾಡ್ತೀನಿ.
BYD But just to close on
ತಿರ್ಗಾ ಇವತ್ತಿನ ಎಪಿಸೋಡ್ ಬಗ್ಗೆ ಹೇಳೋದಾದರೆ, ಈ ಒಂದು ಮುಖ್ಯ ಕಾರಣ ಒಂದು ಪೊಲ್ಯೂಷನ್ನ ನನ್ನ ಕೈಯಲ್ಲಿ ಎಷ್ಟು ಸಹಾಯ ಆಗುತ್ತೆ ಅಷ್ಟು ಕಡಿಮೆ ಪೊಲ್ಯೂಷನ್ ಮಾಡುವ ಒಂದು ಉದ್ದೇಶದಿಂದ EV ತಗೊಂಡೆ.
I wanted to possible pollution. Now,
ಹಾಗೆ ನೋಡೋಕ್ಕೆ ಹೋದರೆ ನಮ್ಮ ಒಂದು ಮನುಷ್ಯರ ಒಂದು ಚಟುವಟಿಕೆಗಳು ಯಾವತ್ತೂ ಪೊಲ್ಯೂಷನ್ ಫ್ರೀ ಇರೋದಿಲ್ಲ.
again, activity, even the food we even the house we construct, the furniture, they are all polluting the environment in some way.
ನಾವು ತಿನ್ನೋ ಪದಾರ್ಥದಲ್ಲಿ pollution ಇರುತ್ತೆ, ನಾವು ಮನೆ ಮಾಡುವಾಗ pollution ಮಾಡ್ತೀವಿ, Furniture ತಗೊಳ್ಳುವಾಗ ಅಲ್ಲೂ pollution ಮಾಡ್ತೀವಿ.
I'm not saying by going for an EV,
so zero pollution ಅನ್ನೋದು ಯಾವುದೂ ಇಲ್ಲ.
can completely make a zero
ಅದರಿಂದ EVs ಕೂಡ ಪೊಲ್ಯೂಟ್ ಮಾಡುತ್ತೆ. ಬಟ್ ಈ ಪೊಲ್ಯೂಷನ್ನ ಹೇಗೆ ಕಡಿಮೆ ಮಾಡೋದು ಅನ್ನೋ ಬಗ್ಗೆ ಯೋಚನೆ ಮಾಡಬೇಕು.
pollute, but what can we do minimize the pollution?
EVsಗೆ ಸ್ವಿಚ್ ಆಗಲು ಇನ್ನೊಂದು ಮುಖ್ಯ ಕಾರಣ ಅಂದರೆ, ನನ್ನ ಮನೆಯಲ್ಲಿ ಒಂದು ಸಣ್ಣ Solar power plant ಇದೆ.
Why roof? So I generate
so ನನ್ನ ಪವರ್ ಪ್ಲ್ಯಾಂಟಲ್ಲಿ ನಾನು ಬಳಸೋಕ್ಕಿಂತ ಜಾಸ್ತಿ ಎಲೆಕ್ಟ್ರಿಸಿಟಿನ ಪ್ರೊಡ್ಯೂಸ್ ಮಾಡಿ ಅದನ್ನು ವಾಪಸ್ ಬೆಸ್ಕಾಮ್ಗೆ ಕೊಡ್ತೀನಿ.
the excess power I give pretty less, but that's how it was working.
ಆವಾಗ ನಂಗೆ ಯೋಚನೆ ಬಂತು, ಈ ಹೆಚ್ಚುವರಿಯಾದ ಯೂನಿಟ್ಸ್ನ ನಾನು car charge ಮಾಡೋಕ್ಕೆ ಬಳಸಿದರೆ ಹೇಗೆ, ಅದಕ್ಕೋಸ್ಕರ EV ಇದ್ದರೆ ಒಳ್ಳೆಯದು ಅಂತ ಗೊತ್ತಾಯಿತು.
To charge the something like that. That's exactly what I'm doing today.
So ನಾನೀಗ ಅದೇ ಮಾಡ್ತಾಯಿದ್ದೀನಿ. 90-95% of the time car ಮನೆಯಲ್ಲೇ ಚಾರ್ಜ್ ಆಗುತ್ತೆ solar power ಮೂಲಕ.
90-95% with my simple solar
so ಇವತ್ತು ನನ್ನ ಕಾರ್ ಪ್ರಯಾಣ ಫ್ರೀ ಆಗೋಗಿದೆ.
free. Even if you don't have a solar power, you can still use your home electricity, and it's going to cost you 1 to 2 rupees per kilometer to run an EV.
ನಿಮ್ಮ ಮನೆಯಲ್ಲಿ ಸೋಲಾರ್ power ಇಲ್ಲಾಂದ್ರೂ ನೀವು electricity ಕಂಪನಿಯಿಂದ ಬರೋ ಪವರಲ್ಲಿ charge ಮಾಡಿ EV ಓಡಿಸಿದ್ರೆ ನಿಮಗೆ 1ರಿಂದ 2 ರೂಪಾಯಿ ಪರ್ kilometre ಹಿಡಿಯುತ್ತೆ.
And can you compare that
so ಇಷ್ಟೊಂದು ಕಡಿಮೆ ಖರ್ಚನ್ನು ನೀವು ಪೆಟ್ರೋಲ್ ಅಥವಾ ಡೀಸೆಲ್ ಗಾಡಿ ಜೊತೆ ಕಂಪೇರ್ ಮಾಡೋದಕ್ಕೂ ಆಗೋದಿಲ್ಲ.
compared to
ಅಷ್ಟು ಕಡಿಮೆ ಖರ್ಚಲ್ಲಿ ನೀವು EVನ ಓಡಿಸ್ಬೋದು.
when it comes to running per kilometer.
So ನಾನು ಸುಮಾರಷ್ಟು EV ಕಾರ್ಗಳ ಟೆಸ್ಟ್ ಡ್ರೈವ್ ತೊಗೊಂಡೆ.
I was amazed the way drive.
ನಂಗೆ ತುಂಬಾ ಇಷ್ಟ ಆಯಿತು EV ಕಾರ್ನ ಒಂದು Drive feeling.
You have to drive it.
ನೀವು ಇದುವರೆಗೂ EV car ಓಡಿಸಿಲ್ಲ ಅಂದರೆ ಒಂದು ಟೆಸ್ಟ್ ಡ್ರೈವ್ ತೊಗೊಳ್ಳಿ, ಎಷ್ಟು ಸ್ಮೂತ್ ಮತ್ತು ಎಷ್ಟು ಚೆನ್ನಾಗಿ EV car experience ಇದೆ ಅಂತ ನೋಡ್ಕೊಳ್ಳಲು.
Go and just to how it feels like, right? Maybe it's your friend's car.
ನೀವು ಶೋರೂಮ್ಗೆ ಹೋಗಿ ಒಂದು ಟೆಸ್ಟ್ ಡ್ರೈವ್ ತೊಗೋಬೋದು, ಅಥವಾ ನಿಮ್ಮ ಫ್ರೆಂಡ್ಸ್ ಹತ್ರ ಯಾರ ಹತ್ರಾದ್ರೂ EV ಇದ್ದರೆ ಅದರ ಟೆಸ್ಟ್ ಡ್ರೈವ್ ಮಾಡ್ಬೋದು.
And I was very impressed the way these EV cars handle.
ನಿಮಗೆ ಇನ್ಸ್ಟಂಟ್ ಟಾರ್ಕ್ ಸಿಗುತ್ತೆ, ಪಿಕಪ್ ತುಂಬ ಸಖತ್ತಾಗಿರುತ್ತೆ, Noise ಇರೋದಿಲ್ಲ ಕ್ಯಾಬಿನ್ ಒಳಗಡೆ.
Torque instantaneous.
ನೀವು ಮೆಟ್ರೋದಲ್ಲಿ ಹೋದ ಹಾಗೆ ನಿಮಗೆ ಅನಿಸುತ್ತೆ EV ಕಾರ್ಸಲ್ಲಿ.
There's no, so it's literally like traveling. So that's how I ended up buying an EV.
so ಇದು ನನ್ನ ಕಥೆ, ಹೇಗೆ ನಾನು EVಸ್ಗೆ ಕನ್ವರ್ಟ್ ಆದೆ ಅಂತ.
Even though I was back I was
ಒಂದು ವರ್ಷ ಹಿಂದೆ ನನಗೆ EVs ಬಗ್ಗೆ ಜಾಸ್ತಿ ಗೊತ್ತಿರಲಿಲ್ಲ. ಆದರೆ ಈಗ ಈ ಒಂದು ಕಾರ್ನ 7-8 ತಿಂಗಳಿಂದ own ಮಾಡಿದ ಮೇಲೆ EVಸ್ನ ಬಗ್ಗೆ, EVs eco space ಮತ್ತು infrastructure ಬಗ್ಗೆ ಒಂದು ತುಂಬ ಒಂದು ಮಾಹಿತಿ ಸಿಕ್ಕಿದ ಮೇಲೆ ನಾನು ಈಗ ಈ ಒಂದು ಚಾನಲ್ನ ತೆರೆದುಬಿಟ್ಟು ಎಲ್ರಿಗೂ ಇದ್ರ ಬಗ್ಗೆ ಹೇಳೋಣ ಅಂತ ಒಂದು ಉದ್ದೇಶದಿಂದ ಈ ಚಾನಲ್ ಮಾಡಿದ್ದೀನಿ.
now owning this car for about months and learning about the EV eco space and the infrastructure. I'm so impressed that I thought to make a channel like this. Channel, you will get more content as the day goes by, and I will be having more and more, which kind of tells you the reality of
ಮುಂದಿನ ದಿನಗಳಲ್ಲಿ ಈ ಚಾನಲ್ನಲ್ಲಿ ಇನ್ನೂ ಹೆಚ್ಚೆಚ್ಚು EVಸ್ಗಳ ಬಗ್ಗೆ ಕಂಟೆಂಟ್ ಬರುತ್ತೆ. ನಾನು ಆದಷ್ಟು ಒಂದು ಪಾರದರ್ಶಕತೆ ಅಥವಾ neutral ಆಗಿ ಈ ಚಾನಲ್ನ ತೊಗೊಂಡೋಗ್ತೀನಿ.
it is very balanced view. Not going to be too much pro about EV, just to bust myths that go around and just to clear some doubts people's mind about EV.
ಆದಷ್ಟು EVಸ್ಗಳ ಬಗ್ಗೆ ಸತ್ಯವನ್ನೇ ಹೇಳೋದಕ್ಕೆ. ಹೀಗೆ ಮಾಡೋದ್ರಿಂದ ನಿಮ್ಮ ಮನಸ್ಸಲ್ಲೂ ಏನಾದರೂ EVs ಬಗ್ಗೆ ಡೌಟ್ ಇದ್ದರೆ ಕ್ಲಿಯರ್ ಆಗ್ಬೋದು ಎನ್ನೋ ಉದ್ದೇಶದಿಂದ.
Making this video, and there will be a series of episodes.
ಇಷ್ಟೊತ್ತು ಈ ಎಪಿಸೋಡ್ ನೋಡಿದ್ದಕ್ಕೆ ತುಂಬ thanks.
Thanks for watching and see you again next episode.
ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ.
Thank you.
ಧನ್ಯವಾದಗಳು.